ಸ್ಕೊಡ್‌ವೆಸ್ ಮಹಿಳಾ ಸೌಹಾರ್ದಕ್ಕೆ ಐವತ್ತೈದು ಪಾಯಿಂಟ್ ತೊಂಬತ್ತು ಲಕ್ಷ ನಿವ್ವಳ ಲಾಭ, ಶೇಕಡ ಹನ್ನೆರಡು ಡಿವಿಡೆಂಡ್ ಘೋಷಣೆ. ಸರಸ್ವತಿ ಎನ್ಆರ್. ಶೇಕಡ ಹನ್ನೆರಡು ಡಿವಿಡೆಂಡ್ ಘೋಷಿಸಿದ ಸ್ಕೊಡ್‌ವೆಸ್ ಮಹಿಳಾ ಸೌಹಾರ್ದ ಸಹಕಾರಿ ದಶಮಾನೋತ್ಸವ ವರ್ಷದ ಕೊಡುಗೆ. ಹೌದು, ಮಹಿಳೆಯರ ಆರ್ಥಿಕ ನಿರ್ವಹಣಾ ಬಲವನ್ನು ಹೆಚ್ಚಿಸುವ ಮೂಲಕ ಕುಟುಂಬದ ಸರ್ವತೋಮುಖ ಅಭಿವೃದ್ಧಿ ಸಾಧಿಸಲು ಸಾಧ್ಯ ಎಂದು ವಿಭಾಗೀಯ ದಂಡಾಧಿಕಾರಿ ಕುಮಾರಿ ಕಾವ್ಯಾರಾಣಿ ಹೇಳಿದರು. ನಗರದ ರಂಗಧಾಮದಲ್ಲಿ ನಡೆದ ಸ್ಕೊಡ್‌ವೆಸ್ ಮಹಿಳಾ ಸೌಹಾರ್ದ ಸಹಕಾರಿಯ ಹತ್ತನೇ ವರ್ಷದ ಸಾಧಾರಣ ಸಭೆಯ ಅಂಗವಾಗಿ ಹಮ್ಮಿಕೊಂಡಿದ್ದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ್ದ ಸ್ಕೊಡ್‌ವೆಸ್ ಮಹಿಳಾ ಸೌಹಾರ್ದ ಸಹಕಾರಿ ಅಧ್ಯಕ್ಷೆ ಸರಸ್ವತಿ ಎನ್. ರವಿ ಸಂಸ್ಥೆ ನಡೆದು ಬಂದ ಮಾಹಿತಿಯನ್ನು ನೀಡಿದರು. ವೇದಿಕೆಯಲ್ಲಿ ಡಿವೈಎಸ್ಪಿ ಗೀತಾ ಪಾಟೀಲ್, ಸ್ಕೊಡ್‌ವೆಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ ಇತರರು ಉಪಸ್ಥಿತರಿದ್ದರು.
ಅಲ್ಲಿ ಈಗ ನೀವು ತಾಯಂದಿರಿದ್ದೀರಾ, ನಿಮ್ಮ ಮಕ್ಕಳಿದ್ದಾರೆ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಇದ್ದಾರೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಆ ಎಜುಕೇಷನ್ ಫೇಸ್ ಬಿಫೋರ್ ಏನಿದೆ, ನಮ್ಮ ನಮ್ಮನ್ನ ನಾವು ನಮ್ಮ ಮುಂದಿನ ಭವಿಷ್ಯವನ್ನ ನಿರ್ಧಾರ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಎನಿಥಿಂಗ್ ನಾವು ಏನೇ ಅನ್ಕೊಂಡ್ರು ಕೂಡ ಅದನ್ನ ಆ ಗುರಿ ಇಟ್ಟು ಹೋದಾಗ ನಾವು ಅದು ಅಚೀವ್ ಮಾಡಕ್ಕೆ ಸಾಧ್ಯ. ಇದಾದ ನಂತರ ನೆಕ್ಸ್ಟ್ ಒಂದು ಫೇಸ್ ಬರುತ್ತೆ, ಎರಡನೇ ಫೇಸ್. ಆ ಫೇಸಲ್ಲಿ ನೀವೆಲ್ಲರೂ ಈಗ ಇಲ್ಲಿ ಕೂತಿರುವಂಥ ಎಲ್ಲ ಮಹಿಳೆಯರು, ಜ ಪ್ರತಿನಿಧಿಗಳಾಗಿರುವಂಥ ಎಲ್ಲ ಮಹಿಳೆಯರು ಇದ್ದೀರಾ. ಈ ಫೇಸಲ್ಲಿ ಏನಾಗುತ್ತೆ, ಕೆಲವರು ಟೀಚರ್ ಜಾಬ್ ಮಾಡ್ತಾ ಇದ್ದೀರಾ, ಪ್ರೈವೇಟಲ್ಲಿ ಕೆಲಸ ಮಾಡ್ತಿದ್ದೀರಾ, ಕೆಲವರು ಕೂಲಿ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ಎನಿಥಿಂಗ್, ಕೆಲವರು ಗೃಹಿಣಿಯಾಗಿ ಇದ್ದೀರಾ. ಎಸ್, ನಾನು ಒಬ್ಬ ಗೃಹಿಣಿ, ಗೃಹಿಣಿ ಆಗ್ಬಿಟ್ಟು ನಾನು ನನ್ನ ಮನೆಯ ಸಾಕಬಲ್ಲೆನಾ ಒಂದು ಪ್ರಶ್ನೆ. ಎಸ್, ಡೆಫಿನೆಟ್ಲಿ. ಈಗ ಜವಾಬ್ದಾರಿಗಳು ಬಹಳ ಮುಖ್ಯವಾಗಿ ಇರುತ್ತೆ. ಆ, ನಾವು ಮನೇಲಿ ಮ್ಯಾನೇಜ್ ಮಾಡಬೇಕು, ಪರ್ಸನಲ್ ಲೈಫ್ ಕೂಡ ನಮಗೆ ಬಹಳ ಇಂಪಾರ್ಟೆಂಟ್, ಹಾಗೆ ಕೆರಿಯರ್ ಇಂಪಾರ್ಟೆಂಟ್. ನೀವು ಜಾಬ್ ಹೋಗ್ತಾ ಇದ್ರೆ ನೀವು ಕೆರಿಯರ್ನ.
ಅವತ್ತು ಬೆಳಗ್ಗೆಯಿಂದ ಎಂಟು ಸಂಘ ಇತ್ತು. ಆರು ಸಂಘಕ್ಕೆ ಎಲ್ಲ ಡಿಸ್ಬರ್ಸ್ಮೆಂಟ್ ಮಾಡ್ತಾ ಬಂದರು, ಸಾಲ ಕೊಡ್ತಾ ಬಂದರು. ಲಾಸ್ಟ್ ಎರಡು ಸಂಘ ಉಳಿದಿತ್ತು, ಎರಡು ಸಂಘ ತಾರ್ಗೋಡಿದ್ದು. ಆ ಎರಡು ಸಂಘದಲ್ಲಿ ಒಬ್ಬರು ಸದಸ್ಯ ಈಗ ನಾನು ಹೇಳಿ. ಸೊ ಅಲ್ಲಿ ಬರಬೇಕಾದ್ರೆ ಅವರು ಸುಮಾರು ಎಂಟು ಲಕ್ಷ ಎಂಟು ಲಕ್ಷ ಹದಿನಾರು ಲಕ್ಷ ಇತ್ತು. ಆ ದುಡ್ಡನ್ನ ಅಲ್ಲಿ ಅಧಿಕಾರಿಗಳು ಹಿಡಿದ್ರು. ಇವರು ಪೇಪರ್ಸು ತೋರಿಸಿದ್ರು. ಅವ್ರೇನಂದ್ರು, ನಾವು ಕೋರ್ಟಿಗೆ ಜಮಾ ಮಾಡ್ತೀವಿ, ನೀವು ಕೋರ್ಟಿಂದ ಬಂದು ಬಿಡಿಸ್ಕೊಂಡು ಹೋಗಿ ಈ ದುಡ್ಡನ್ನ ಅಂತ. ಯಾಕಂದ್ರೆ ಅವರಿಗೊಂದು ಮೇ ಬಿ ದುಡ್ಡು ಸಿಕ್ಕಿದೆ, ಅದನ್ನು ನಾವು ಜಮಾ ಮಾಡಿ ನಮಗೂ ಕ್ರೆಡಿಟ್ ಅಂತಾನೂ ಇದ್ದಿರ್ಬೋದು ಅಥವಾ ಡೌಟ್ ಅಂತಾನೂ ಇದ್ದಿರ್ಬೋದು. ವಾಟೆವರ್, ಅವರು ನಿಯಮ ಪಾಲನೆ ಮಾಡಿದ್ದಾರೆ. ಅವರು ದುಡ್ಡನ್ನು ತಗೊಂಡೋಗಿ ಕೋರ್ಟಿಗೆ ಜಮಾ ಮಾಡಿದ್ರು. ಅವತ್ತು ಕೂಡ ನಮ್ಮ ಅಧಿಕಾರಿಗಳು ಏನಂದ್ರು, ಮೇಡಮ್ ಒಂದು ದಿನ ಕೊಡಿ, ನಾಳೆನೇ ನಾವು ಅದನ್ನ ಬಿಡಿಸ್ಕೊಂಡು ಬರ್ತೀವಿ, ನಮ್ದೆಲ್ಲ ಲೀಗಲಿ ಹೋಗೋದು, ಏನೂ ಸಮಸ್ಯೆ ಇಲ್ಲ ಅಂತ. ಕೋರ್ಟ್ ಹೋದ್ಮೇಲೆ ನಮಗೆಲ್ಲ ಗೊತ್ತಿದೆ ಎಷ್ಟು ಬೇಗ ಆಗ್ತದೆ ಅಂತ. ಒಂದಿನ ಆಯಿತು, ಎರಡು ದಿನ ಆಯಿತು, ಎಂಟು ದಿನ ಆಯಿತು. ನಾಳೆ ಹುಡುಗಿ ಮದುವೆ, ಇವತ್ತಿನ ತನಕ ದುಡ್ಡು ರಿಲೀಸ್ ಆಗಲಿಲ್ಲ. ಮಾರನೇ ದಿನ ಹುಡುಗಿದು ಮದುವೆ, ಈ ದುಡ್ಡಿಲ್ಲದೆ ಇದ್ರೆ ಮದುವೆ ಆಗಲ್ಲ ಅಂತ ಪರಿಸ್ಥಿತಿ. ಇವತ್ತು ಸಂಜೆ ಅವರು ಬಂದು ಏನಾದರೂ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದಾಗ ನಾವು ಕಂಟಿನ್ಯೂಸ್ ಟ್ರೈ ಮಾಡ್ತಾನೆ ಇದ್ವಿ, ಯಾಕಂದ್ರೆ ಮದುವೆ ವಿಚಾರ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ. ಆಮೇಲೆ ಅವತ್ತು ಸಂಜೆ ಅವರು ಬಂದು ರಿಕ್ವೆಸ್ಟ್ ಮಾಡಿದ್ರು, ಏನಾದರೂ ಮಾಡಿ ಅಂತ. ನಮ್ಮ ಬೋರ್ಡಲ್ಲಿ ನಾವು ಡಿಸ್ಕಸ್ ಮಾಡಿಕೊಂಡು, ನಾವು ಸ್ವಯಂ ಸೇವಾ ಸಂಸ್ಥೆಗಳು.
ನಾವು ಹಣಕಾಸು ವ್ಯವಹಾರ ಮಾಡುವಂಗಿಲ್ಲ, ನಾವು ಸಾಲ ಕೊಡುವಂಗಿಲ್ಲ, ನಮ್ಗೆ ರಿಸ್ಟ್ರಿಕ್ಷನ್ಸ್ ಇದೆ. ಅಷ್ಟ್ರ ಮೇಲೆ ಕೂಡ ನಮ್ಮ ಬೋರ್ಡ್ ಒಂದು ಚರ್ಚೆ ಮಾಡಿಕೊಂಡು ಆ ಹುಡುಗಿಯ ಜೀವನದ ಸಮಸ್ಯೆ ನಾಳೆ ಏನಾಗ್ತದೆ ನೋಡೋಣ, ಇವತ್ತು ನಾವು ಅವಳಿಗೆ ಎರಡು ಲಕ್ಷ ನಮ್ಮ ಸಂಸ್ಥೆಯಿಂದ ಕೊಡೋಣ, ಮತ್ತೆ ಅವಳಿಗೆ ರಿಲೀಸ್ ಆದಾಗ ವಾಪಸ್ ತಗೊಂಡು ಕಟ್ಟಿದ್ರೆ ಆಯ್ತು ಅನ್ನೋ ಒಂದು ತೀರ್ಮಾನ ಬರಲಿ. ಅಷ್ಟು ತನಕ ನಾವು ಕೂಡ ಹಣ ಕ್ಯಾಶ್ ವ್ಯವಹಾರ ನಾವು ಮಾಡಲ್ಲ ನಮ್ಮ ಸಂಸ್ಥೆಯಲ್ಲಿ, ಏನಿದ್ರು ಬ್ಯಾಂಕ್ ಥ್ರೂ.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, A C P works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ಅಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ. ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ, ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ nine four eight double three six four seven zero nine ಅಥವಾ nine three five three double nine zero five one seven. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.
Shri Sadguru aluminium works, Kumta Handiguna Maruti ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ಮಾಲಕರು M S Krishna. Mobile number nine four eight double three six four seven zero nine ಅಥವಾ nine three five three double nine zero five one seven.